ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ.
ಸರ್, ಇದು ಗ್ರ್ಯಾಂಡ್ i10 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಕಳ್ಸಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
17 ಮಾಡಲು.
2017?
ಹಾಂ.
ಓನರ್ಶಿಪ್ ಎಷ್ಟಿದೆ ಗಾಡಿ?
ಸರ್, ಅದು ಸೆಕೆಂಡ್ ಓನರು.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
CC condition, ಮಾಲ್ಗಾಡಿ ಅಲ್ವಾ?
ಎಲ್ಲ ರನ್ನಿಂಗ್ ಐತೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಓ, ಸೂಪರ್ ಕಂಡೀಷನ್ನು. ನಾಲ್ಕು ಟೈರು 80% ಐತೆ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಅದಿಲ್ಲ?
ಇಲ್ಲ ಇಲ್ಲ.
ಮೈಲೇಜ್ ಎಷ್ಟು ಬರುತ್ತೆ ಬೈ ಇದು ಗಾಡಿ?
ಹಾಂ.
ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ ಡೀಸೆಲ್ ಅದು 20 ಬರುತ್ತೆ ಮೈಲೇಜ್.
ಡೀಸೆಲ್ ಗಾಡಿ 20 ಕೊಡುತ್ತೆ.
ಹ್ಞೂ.
ಫೀಚರ್ಸ್ ಗಾಡಿದ ಒಳಗಡೆ?
AC, power steering, four door power window, central lock, air bag ಎಲ್ಲ ಐತೆ.
System, air bags, mag wheels?
ಹಾಂ, ಎಲ್ಲ ಐತೆ, ಎಲ್ಲ ಐತೆ. ಮ್ಯಾಗ್ ವೀಲ್ ಇಲ್ಲ, ಸಿಸ್ಟಮ್ ಐತೆ, ಏರ್ ಬ್ಯಾಗ್ ಐತೆ.
ಎಲ್ಲ ಬರುತ್ತೆ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಏನಿಲ್ಲ, ಸ್ಟಾಕಲ್ಲಿ ಐತೆ.
ಸಾಕಲ್ಲ ಐತೆ. ಇವಾಗ ಗಾಡಿಯಲ್ಲಿ ಬರುತ್ತೆ ಲೊಕೇಶನ್ ಇದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಈ ಗಾಡಿಗೆ ₹3,95,000 ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ಗಳಿಂದ ಬಂದರೆ ಫೈನಲ್ ಟು ಫೈನಲ್ಲು 370ಗೆ ಕೊಡ್ತೀನಿ.
3.70ಕ್ಕೆ ಆಗುತ್ತೆ?
ಹಾಂ.
ಲೋನ್ ಆಪ್ಷನ್ ಸಿಗುತ್ತೆ ಗಾಡಿಗೆ ಏನಾದ್ರು ಮಾಡಲ್ ಗಾಡಿ?
ಆಗುತ್ತೆ ಆಗುತ್ತೆ, ಲೋನ್ ಅಷ್ಟು ಲೋನ್ ಆಪ್ಷನ್ ಆಗುತ್ತೆ.
ಲೋನ್ ಆಗುತ್ತೆ. 2000 ಎಷ್ಟಾದ್ರೆ ಮಾಡಲ್ಲ?
17.
17 ಮಾಡಲ್ಲ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹ್ಞೂ.
ಓನರ ಸಿಂಗಲಾ?
Second owner.
Second owner ಆಗೈತೆ. Hyundai i10 ಅದು ಮ್ಯಾಗ್ನಿನ?
ಹ್ಞೂ.
ಗ್ರ್ಯಾಂಡ್ i10 ಅಲ್ಲ?
ಸ್ಪೋರ್ಟ್ಸು.
ಮೈಸೂರು ಸಾತಗಳ್ಳಿ ಬಸ್ ಡಿಪೋನಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು.